Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ. ನಾವು ಬೇರೆಯವರಿಗೆ ಸಹಾಯವನ್ನು ಮಾಡಿದಾಗ ಅದಕ್ಕೆ ಪ್ರತಿಫಲವಾಗಿ ನಮಗೆ ಆಶೀರ್ವಾದಗಳು ಪ್ರಾಪ್ತಿಯಾಗುತ್ತದೆ. ಆಶೀರ್ವಾದಗಳು ಕಣ್ಣಿಗೆ ಕಾಣುವುದಿಲ್ಲ, ಆದರೆ ಕೆಟ್ಟ ಸಮಯದಲ್ಲಿ ನಮ್ಮನ್ನು ಕಾಪಾಡುತ್ತವೆ. ಹಾಗಾಗಿ ನಾವು ಮಾಡಿದ ಸಹಾಯ ಎಂದಿಗೂ ವ್ಯರ್ಥ ಆಗುವುದಿಲ್ಲ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ಕಾರ್ತೀಕ ಮಾಸದ ಬಗ್ಗೆ ನಾವು ತಿಳ್ಕೊಳ್ಳೋಣ. ದೇವರಿಗೆ ಅತ್ಯಂತ ಪ್ರಿಯವಾದ ಕಾರ್ತೀಕ ಮಾಸ. ಎಲ್ಲ ಮಾಸಗಳಿಗಿಂತ ಕಾರ್ತೀಕ ಮಾಸವು ಅತ್ಯಂತ ಮಂಗಳಕರವಾದ ಮಾಸವಾಗಿದೆ. ಹುಣ್ಣಿಮೆ ದಿನ ಚಂದ್ರನು ಕೃತ್ತಿಕಾ ನಕ್ಷತ್ರದಲ್ಲಿ ಇರುವುದರಿಂದ ಈ ಮಾಸಕ್ಕೆ ಕಾರ್ತೀಕ ಮಾಸ ಎಂದು ಹೆಸರಿಡಲಾಗಿದೆ. ಇದು ಭಗವಂತನಿಗೆ ಅತ್ಯಂತ ಪ್ರಿಯವಾದ ತಿಂಗಳು. ಈ ಮಾಸದಲ್ಲಿ ಭಕ್ತರು ಶಿವನನ್ನು ಆರಾಧಿಸುತ್ತಾರೆ ಮತ್ತು ಕಾರ್ತೀಕ ಸೋಮವಾರದಂದು ಉಪವಾಸ ಮಾಡುತ್ತಾರೆ. ಆ ಮೂಲಕ ಭಗವಾನ್ ಶಿವನ ಕೃಪೆಗೆ ಪಾತ್ರರಾಗುತ್ತಾರೆ. ಇದು ಅತ್ಯಂತ ವೈಭವದ ತಿಂಗಳು. ಪೂಜೆಗಳು, ವ್ರತಗಳನ್ನು, ಉಪವಾಸಗಳು ಹಾಗೂ ವನಭೋಜನಗಳೊಂದಿಗೆ ಇಡೀ ತಿಂಗಳು ಭಕ್ತಿಯಲ್ಲಿ ಮುಳುಗುತ್ತವೆ. ಕಾರ್ತೀಕ ಮಾಸದಲ್ಲಿ ಎಲ್ಲ ಶಿವನ ದೇವಾಲಯದಲ್ಲಿ ಸಡಗರ ಸಂಭ್ರಮ ಮನೆ ಮಾಡುತ್ತಿರುತ್ತದೆ. ದೇವಾಲಯಗಳಲ್ಲಿ ಶಿವನಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ಮುಖ್ಯವಾಗಿ ಪ್ರತಿ ಕಾರ್ತೀಕ ಸೋಮವಾರ ಶಿವನ ಆಲಯಗಳು ಭಕ್ತರಿಂದ ತುಂಬಿ ತುಳುಕುತ್ತಿರುತ್ತದೆ. ಭಕ್ತರು ರುದ್ರಾಭಿಷೇಕ ಮತ್ತು ಫಲಾರ್ಚನೆಗಳನ್ನು ಮಾಡುತ್ತಾರೆ. ಅಷ್ಟೇ ಅಲ್ಲ, ಭಕ್ತರು ಅಭಿಷೇಕವನ್ನು ಮಾಡುತ್ತಾರೆ. ಈ ಮೂಲಕ ತಮ್ಮ ಪಾಪಗಳು ಮತ್ತು ದುಃಖಗಳನ್ನು ತೊಡೆದು ಹಾಕಲು ಶಿವನನ್ನು ಪ್ರಾರ್ಥಿಸುತ್ತಾರೆ. ಕಾರ್ತೀಕ ಮಾಸದಲ್ಲಿ ಅಯ್ಯಪ್ಪ ದೀಕ್ಷೆ ಆರಂಭವಾಗಲಿದೆ. ಕಾರ್ತೀಕ ಮಾಸದ ಮೊದಲನೇ ದಿನದಂದು ಮಕರ ಸಂಕ್ರಾಂತಿಯವರೆಗೆ ದೀಕ್ಷೆಗಳನ್ನು ತೆಗೆದುಕೊಳ್ಳುತ್ತಾರೆ. ಶಿವನ ಆರಾಧನೆ ಈ ಮಾಸದಲ್ಲಿ ಶಿವಲಿಂಗವನ್ನು ಬಿಲ್ವಪತ್ರೆಯಿಂದ ಪೂಜಿಸುವುದರಿಂದ ಸ್ವರ್ಗ ಪ್ರಾಪ್ತಿಯಾಗುತ್ತದೆ ಎಂಬುದು ಭಕ್ತರ ನಂಬಿಕೆ. ಕಾರ್ತೀಕ ಮಾಸದಲ್ಲಿ ಬರುವ ಹುಣ್ಣಿಮೆ ಬಹಳ ವಿಶೇಷ. ಈ ಹುಣ್ಣಿಮೆಯಲ್ಲಿ ದಿನ ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿ ವಿಶೇಷ ಪೂಜೆ ಸಲ್ಲಿಸಲಾಗುತ್ತದೆ. ಹುಣ್ಣಿಮೆಯ ಬೆಳಕಿನಲ್ಲಿ ಕಾರ್ತೀಕ ದೀಪಗಳನ್ನು ಬೆಳಗಲಾಗುತ್ತದೆ. ನಂತರ ದೀಪಗಳನ್ನು ಕೊಳಗಳಲ್ಲಿ ಬಿಡಲಾಗುತ್ತದೆ. ಕಾರ್ತೀಕ ಮಾಸದಲ್ಲಿ ಸೋಮವಾರಗಳನ್ನು ಅತ್ಯಂತ ವಿಶೇಷವೆಂದು ಕರೆಯಲಾಗುತ್ತದೆ. ಕಾರ್ತೀಕ ಸೋಮವಾರದಲ್ಲಿ ದೇವರಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ದೀಪಾರಾಧನೆಯಿಂದ ಜನ್ಮ ಜನ್ಮಾಂತರಗಳ ಪಾಪ ದೂರವಾಗುತ್ತದೆ. ದೇವಸ್ಥಾನದ ಭೇಟಿ ನೀಡಿ ಪೂಜೆ ಸಲ್ಲಿಸುವವರಿಗೆ ಪಾಪಗಳು ದೂರ ತೊಲಗುತ್ತವೆ ಮತ್ತು ಯಾವುದೇ ತೊಂದರೆಗಳು ಇರುವುದಿಲ್ಲ ಎಂದು ನಂಬಲಾಗಿದೆ. ಪ್ರದೋಷ ಕಾಲದಲ್ಲಿ ಶಿವನ ಆರಾಧನೆ ವಿಶೇಷ ಮಹತ್ವವಿದೆ. ಹಾಗೆಯೇ ಕಾರ್ತೀಕ ಮಾಸದಲ್ಲಿ ಮಾಡುವ ದೀಪಾರಾಧನೆ ಅತ್ಯಂತ ವೈಭವಯುತವಾಗಿರುತ್ತದೆ. ಸಂಜೆಯ ಸಮಯದಲ್ಲಿ ಭಕ್ತರು ದೇವಸ್ಥಾನಕ್ಕೆ ತೆರಳಿ ದೀಪಾರಾಧನೆ ಮಾಡುತ್ತಾರೆ. ಹೀಗೆ ಮಾಡುವುದರಿಂದ ಜನ್ಮ ಜನ್ಮಾಂತರಗಳ ಪಾಪಗಳು ದೂರವಾಗುತ್ತದೆ. ಕೆಲವು ಕಾರ್ತೀಕ ಸೋಮವಾರದಂದು 365 ಬೇಳೆಗಳೊಂದಿಗೆ ದೀಪವನ್ನು ಹಚ್ಚಿ ಶಿವನನ್ನು ಪೂಜಿಸುತ್ತಾರೆ.
ಕಾರ್ತೀಕ ಮಾಸದಲ್ಲಿ ಮಾಂಸಾಹಾರ ನಿಷೇಧ. ಈ ಮಾಸದಲ್ಲಿ ಭಕ್ತರು ಮಾಂಸಾಹಾರಕ್ಕೆ ಅವನ್ನು ತ್ಯಜಿಸುತ್ತಾರೆ. ಈರುಳ್ಳಿ ಮತ್ತು ಬೆಳ್ಳುಳ್ಳಿಯಂತಹ ವಸ್ತುಗಳನ್ನು ಸಹ ಕೆಲವರು ದೂರ ಇಡುತ್ತಾರೆ. ಈ ಇಡೀ ತಿಂಗಳು ಪೂಜೆ ವ್ರತಾಚರಣೆಯಲ್ಲಿ ಮಾಡುವುದಕ್ಕೆ ಮಾತ್ರ ವಿಶೇಷ. ಅರಳಿ ಮರಕ್ಕೆ ಪೂಜೆ ಮಾಡ್ತಾರೆ. ಈ ಮಾಸದಲ್ಲಿ ಅತ್ಯಂತ ವೃಕ್ಷ ಅರಳಿ ಮರವನ್ನು ಪೂಜಿಸಬೇಕು. ಅರಳಿ ಮರ ಲಕ್ಷ್ಮೀದೇವಿಯ ಹೆಚ್ಚಿನ ದೇವಸ್ಥಾನ, ವಾಸಸ್ಥಾನ ಎಂದು ಹೇಳಲಾಗುತ್ತದೆ. ಅದಕ್ಕಾಗಿಯೇ ಭಕ್ತರು ಪೂಜೆಯ ಸಮಯದಲ್ಲಿ ಅರಳಿ ಮರದ ಕೆಳಗೆ ತಿನ್ನುತ್ತಾರೆ. ಇವುಗಳನ್ನು ಅರಣ್ಯ ಭೋಜನ ಎಂದು ಕರೆಯುತ್ತಾರೆ. ಅಲ್ಲದೆ ಅರಳಿ ಮರದ ಕೆಳಗೆ ದೀಪವನ್ನು ಬೆಳಗಿಸಲಾಗುತ್ತದೆ. ಅಯ್ಯಪ್ಪ ದೀಕ್ಷೆ. ಕಾರ್ತೀಕ ಮಾಸದ ಮೊದಲ ದಿನದಂದು ಅಯ್ಯಪ್ಪ ದೀಕ್ಷೆ ಪ್ರಾರಂಭವಾಗುತ್ತದೆ. 41 ದಿನಗಳ ಕಾಲ ಭಕ್ತರು ಮಂಡಲ ಪೂಜೆಯ ದೀಕ್ಷೆಯನ್ನು ಕೈಗೊಳ್ಳುತ್ತಾರೆ. ಈ ಸಮಯದಲ್ಲಿ ಭಕ್ತರು ಕಟ್ಟುನಿಟ್ಟಿನ ನಿಯಮಗಳನ್ನು ಅನುಸರಿಸುತ್ತಾರೆ ಮತ್ತು ಉಪವಾಸ ಮಾಡುತ್ತಾರೆ. ಭಕ್ತರು ತಮ್ಮ ಬಟ್ಟೆಗಳನ್ನು ಧರಿಸುತ್ತಾರೆ, ಕಪ್ಪು ಬಟ್ಟೆಗಳನ್ನು ಧರಿಸುತ್ತಾರೆ. ನಿಯಮಿತವಾಗಿ ಪೂಜೆ ಮತ್ತು ಭಜನೆಗಳಲ್ಲಿ ಭಾಗವಹಿಸುತ್ತಾರೆ. ಮಕರ ಸಂಕ್ರಾಂತಿ ದಿನದಂದು ಭಕ್ತರು ಮಕರದ ಜ್ಯೋತಿಯ ದರ್ಶನ ಮಾಡುವ ಮೂಲಕ ದೇವರ ಕೃಪೆಗೆ ಪಾತ್ರರಾಗುತ್ತಾರೆ. ಈ ಸಮಯದಲ್ಲಿ ಕೇರಳದ ಶಬರಿಮಲೆಯಲ್ಲಿ ಭಕ್ತರು ಸಾಗರ ಅಲ್ಲಿ ಸೇರತ್ತೆ, ಗೊತ್ತಾಯ್ತಾ? ಅವಾಗ ಕಾರ್ತೀಕ ಮಾಸದ ಆಕಾಶ ದೀಪ ಮಹಿಮೆ ವಿಶ್ವ ದೀಪದ ದೇವರ ದೀಪ ಹೆಚ್ಚುತ್ತದೆ. ಹಾಗೆಯೇ ಹಬ್ಬಗಳ ಸಾಲು. ದೀಪಾವಳಿಯಲ್ಲಿ ಒಂದು ವಾರ ಬೀದಿ ಬಾಗಿಲಿಗೆ ಹಿಡಿದು ಹಿತ್ತಲ ಕಡೆಯಿಂದ ಅಶ್ವತ್ಥಕ್ಕೆ ಕಟ್ಟೆ ತನಕ ದೀಪಗಳು ಇಡುತ್ತವೆ. ಅದರಲ್ಲೂ ಆಕಾಶ ದೀಪ, ಆಕಾಶ ಬುಟ್ಟಿ ದೀಪ ಇಡುವುದರಿಂದ ಬಹಳ ವಿಶೇಷವಾದುದು. ಈ ದೀಪ ಭಗವಂತನ ಸಂಕೇತ. ದಿನೇ ದಿನೇ ಮೂರು ಕೋನದ ಚೌಕಟ್ಟು ಮಾಡಿ ಅದರ ಸುತ್ತ ಎಂಟು ದಿಕ್ಕು ಬಣ್ಣ ಬಣ್ಣದ ಕಾಗದಗಳನ್ನು ಸುಂದರವಾಗಿ ಕಾಣುವಂತೆ ಅಂಟಿಸಿ ಸುತ್ತಲೂ ಮುಚ್ಚಿ ಮಧ್ಯದಲ್ಲಿ ದೀಪ ಮಾಡುತ್ತಾರೆ. ಮಾಡಿ ಎಂತಹ ಜಾಗದಲ್ಲಿ ಹಚ್ಚುವ ಅಥವಾ ಇಡಲು ವ್ಯವಸ್ಥೆ ಮಾಡಬೇಕು. ಬಟ್ಟೆಯಲ್ಲಿ ಬುಟ್ಟಿಯಲ್ಲಿ ದೀಪ ಇಡುವಾಗ ಅಷ್ಟದಿಕ್ಪಾಲಕರು ಅಂದರೆ ಇಂದ್ರ, ಅಗ್ನಿ, ಯಮ, ನಿವೃತ್ತಿ, ವರುಣ, ವಾಯು, ಕುಬೇರ, ಈಶಾನ್ಯ ಇವರು ದಿಕ್ಕುಗಳಿಗೆ ಅಧಿಪತಿಗಳು. ಹಾಗೆಯೇ ಧರ್ಮದೇವತೆಗೆ ಶಿವ, ಭೂದೇವಿ, ಕಾರ್ತಿಕ, ದಾಮೋದರ, ಪ್ರಜಾಪತಿ ಪ್ರಮುಖವಾಗಿ ವಾಗ್ಮಿ ಪಿತೃ ದೇವತೆಗಳಿಗೆ ಆಕಾಶ ದೀಪ ಸಲ್ಲುತ್ತದೆ. ಇವನ್ನೆಲ್ಲ ಸ್ಮರಿಸಿ ದೀಪ ಇಡಬೇಕು. ಪಿತೃದೇವತೆಗಳು ಪಿತೃಪಕ್ಷದ ಅಮಾವಾಸ್ಯೆಯ ಮಧ್ಯಾಹ್ನ ಬರುತ್ತಾರೆ. ಅದೇ ಆಶ್ವೀಜ ಮಾಸದಲ್ಲಿ ಅಮಾವಾಸ್ಯೆ ರಾತ್ರಿ ಬರುತ್ತಾರೆ. ದೀಪದ ಬೆಳಕಿನ ಸಹಾಯದಿಂದ ಹೊರಟು ಹೋಗುವ ಮುನ್ನ ಕುಟುಂಬಕ್ಕೆ ಹರಸಿ ಹೋಗುತ್ತಾರೆ ಎಂದು ನಂಬಿಕೆ ಇದೆ. ಹಲವು ಪುಣ್ಯಾತ್ಮರ ಕಾರಣಗಳಿಗೆ ಆಕಾಶ ದೀಪ ಇಡುವುದು ಮಹತ್ವಪೂರ್ಣವಾಗಿದೆ. ಕಾರ್ತೀಕ ಮಾಸ ಪೂರ್ತಿ ತಿಂಗಳು ಆಕಾಶ ದೀಪ ಇಡಬೇಕು. ಕಾರ್ತೀಕ ಮಾಸದ ಪುಣ್ಯ ಫಲಗಳು ಸಿಗುವುದು. ಕಾರ್ತೀಕ ಮಾಸ ಸ್ನಾನ, ಆಹಾರ, ದೀಪ, ತುಳಸಿ ಮುಂದೆ ದೀಪ, ಶಿವ ಮತ್ತು ವಿಷ್ಣುವಿನ ಆರಾಧನೆಯಿಂದ ಅನೇಕ ಪುಣ್ಯಫಲ ದೊರೆಯುತ್ತದೆ ಎಂಬುದಕ್ಕೆ ಪುರಾಣ ಹಿನ್ನೆಲೆ ಇದೇ. ಒಮ್ಮೆ ನಾರದರು ಬ್ರಹ್ಮದೇವತೆಗಳು ಕೇಳಿದರು, ತಂದೆಯೇ, ಆಕಾಶ ದೀಪದ ಮಹತ್ವ ಏನು ಎಂದು ಕೇಳಿದರು. ಬ್ರಹ್ಮ ಉವಾಚ, ಪೂರ್ವದಲ್ಲಿ ಒಬ್ಬ ಬೇಡ ನಿತ್ಯ ಕಾಡಿಗೆ ಹೋಗಿ ಬೇಟೆಯಾಡುವುದು, ತನ್ನ ಪ್ರಾಣಿಗಳು ತಿನ್ನುವುದು ಮಾಡುವುದು ಇದೇ ಅವನ ಕಾಯಕವಾಗಿತ್ತು. ಜೊತೆಗೆ ಸಣ್ಣ ಪುಟ್ಟ ಕಳ್ಳತನ ಮಾಡುತ್ತಿದ್ದ. ಒಮ್ಮೆ ಹೀಗೆ ಕಳ್ಳತನ ಮಾಡಲು ಎಲ್ಲಿಗೆ ಹೊಲದಲ್ಲಿ ಎಲ್ಲಿಗೆ ಹೋಗಲಿ ಎಂದು ಅಲೆದಾಡುತ್ತಾ ಮಾಹಿಷ್ಮತಿ ರಾಜ್ಯಕ್ಕೆ ಬರುತ್ತಾನೆ. ಆಗ ಕಾರ್ತೀಕ ಮಾಸವಾಗಿತ್ತು. ಬೇಡ ನಗರದ ಸುತ್ತಮುತ್ತಲೂ ಸೌಂದರ್ಯ ನೋಡುತ್ತಾ ಬರುವಾಗ ರಾಜ್ಯದ ರಾಜ ಸುಧರ್ಮ ಕಾರ್ತೀಕ ಮಾಸದ ಎಂದು ಆಕಾಶದೀಪ ಇಡಲು ಹೊರಟಿದ್ದನು. ಬೇಡ ಅಲ್ಲೇ ನಿಂತು ನೋಡತೊಡಗಿದ. ರಾಜ ನೇರವಾಗಿ ಹೊರಟು ದೇವಸ್ಥಾನಕ್ಕೆ ಬಂದು ನಮಸ್ಕರಿಸಿ ದೇವಸ್ಥಾನದ ಗೋಪುರ ಏರಿದ. ಗೋಪುರದ ಮೇಲೆ ನೀಲಾಂಜನ ಇಟ್ಟು ಅದಕ್ಕೆ ಎಣ್ಣೆ ಬತ್ತಿ ಹಾಕಿ ದೀಪ ಹಚ್ಚಿ ನಮಸ್ಕರಿಸಿ ಹೊರಟು ಬಿಟ್ಟ. ಇನ್ನೇನು ಬೇಡ ಮುಂದೆ ಹೊರಡಲು ಎರಡು ಹೆಜ್ಜೆ ಇಟ್ಟು ಆ ಹೊತ್ತಿಗೆ ಎಲ್ಲಿಂದಲೋ ಒಂದು ಗಿಡುಗ ಹಾರಿ ಬಂದಿತು. ಅದಕ್ಕೆ ಹಸಿವಾಗಿತ್ತು. ಅಲ್ಲಿ ಇಲ್ಲಿ ಆಹಾರ ಹುಡುಕುತ್ತಾ ಗೋಪುರದ ಮೇಲೆ ಹೋಯಿತು. ದೀಪ ಹಚ್ಚಿತು. ಹಚ್ಚಿದ್ದ ಅಣತಿಯಲ್ಲಿ ಎಣ್ಣೆಯನ್ನು ನೋಡಿ ಅದನ್ನೇ ಕುಡಿದು ಆರಲು ಹೊರಟಿತು. ಆದರೆ ಗಿಡಗವನ್ನು ಹಿಡಿದು ತಿನ್ನಲು ಪಕ್ಕದಲ್ಲೇ ಬೆಕ್ಕೊಂದು ಕಾದು ಕುಳಿತಿತ್ತು. ಆದರೆ ಆ ಕ್ಷಣದಲ್ಲಿ ಅವೆರಡರಲ್ಲೂ ಏನೋ ಅನಿಸಿತು, ಗೊತ್ತಿಲ್ಲ. ದೇವಸ್ಥಾನದ ಗೋಪುರದಲ್ಲಿನ ಹಣತೆಯ ದೀಪ ಬೆಳಕನ್ನು ನೋಡುತ್ತಾ ಹಾಗೆ ಏನನ್ನೋ ಆಲಿಸುವಂತೆ ಅಲ್ಲೇ ಕುಳಿತವು. ಹಾಗೆ ಸ್ವಲ್ಪ ಎಣ್ಣೆ ಹಣತೆಯಲ್ಲಿ ಉಳಿದಿರುತ್ತದೆ. ಬೇಡ ಸಹ ಹೊರಟವನು ನಿಂತು ಬೆಕ್ಕು ಗಿಡಗಳನ್ನು ಹಿಡಿಯುತ್ತೋ ಅಥವಾ ತಪ್ಪಿಸಿಕೊಳ್ಳುತ್ತೋ ನೋಡಬೇಕು ಎಂದು ಕಾದು ಕುಳಿತ. ಸ್ವಲ್ಪ ಹೊತ್ತಿಗೆ ಗಿಡುಗ ಹೊರಡಲು ಕಾರಣ ಸಜ್ಜಾಯಿತು. ತಕ್ಷಣ ಬೆಕ್ಕು ಗಿಡುಗನ ಮೇಲೆ ಎರಗಿತು. ಅವೆರಡೂ ಆಯತಪ್ಪಿ ಕೆಳಗೆ ಬಿದ್ದವು. ಅವುಗಳ ಪ್ರಾಣ ಹೋಯಿತು. ಬೇಡ ಅಂದುಕೊಂಡ, ಅಯ್ಯೋ ಪಾಪ ಸತ್ತೇ ಹೋದವು ಎಂದು. ಹೊರಡಲು ಎರಡು ಹೆಜ್ಜೆ ಇಟ್ಟ. ಆದರೆ ಆಶ್ಚರ್ಯದಿಂದ ಅಲ್ಲೇ ನಿಂತನು. ಏಕೆಂದರೆ ಸತ್ತು ಬಿದ್ದ ಗಿಡುಗಳು ಮತ್ತೆ ಬೆಕ್ಕನ್ನು ಕರೆದೊಯ್ಯಲು ದಿವ್ಯ ಪುರುಷರು ಬಂದಿದ್ದರು. ಅವರ ತೇಜಸ್ಸನ್ನು ಬೇಡನಿಗೆ ಕಾಣಿಸಿತು. ಅವನಿಗೆ ಆಶ್ಚರ್ಯವಾಯಿತು. ಅದು ಹೇಗೆ ಸಾಧ್ಯ? ಯೋಚಿಸಿದ್ದವನಿಗೆ ಮುಂದೆ ತಿಳಿಯಿತು. ಗಿಡುಗ ಮತ್ತು ಬೆಕ್ಕು ಗೋಪುರದ ಮೇಲೆ ಸ್ವಲ್ಪ ಹೊತ್ತು ನಿಂತು ಸಮಯದಲ್ಲಿ ಒಂದು ಪುರಾಣ ಕಥೆಯನ್ನು ಆಲಿಸಿತು. ಧ್ರುವ ಪ್ರವಚನ ಕೇಳಿ ಬಂದಿದ್ದು ಅರಮನೆಯಿಂದ. ಅಂದು ಅರಮನೆಯಲ್ಲಿ ಕಾರ್ತೀಕ ಮಾಸದ ಆಕಾಶದ ಪದ ಮಹಿಮೆಯನ್ನು ಕುರಿತು ಪ್ರವಚನವನ್ನು ರಾಜ ಏರ್ಪಡಿಸಿ ಅದನ್ನು ಕೇಳುತ್ತಿದ್ದನು. ಪ್ರವಚನ ಮಾಡಲು ಬಂದಿದ್ದ ಮಹರ್ಷಿಗಳು ಆಕಾಶದೀಪದ ಮಹಿಮೆಯನ್ನು ಕೇಳುತ್ತಿದ್ದರು. ರಾಜ ತನ್ಮಯವಾಗಿ ಕೇಳುತ್ತಿದ್ದನು. ಅಂತಹ ಮಹಿಮೆ ಕಥೆಯನ್ನು ಗಿಡುಗ ಮತ್ತು ಬೆಕ್ಕು ಕೇಳಿದವು. ಹೀಗೆ ಅವೆರಡು ಕಾರ್ತೀಕ ಮಾಸದ ಆಕಾಶದೀಪ ಬೆಳಕನ್ನು ದೃಷ್ಟಿಸಿ ನೋಡುತ್ತಾ ಪುಣ್ಯಕರವಾದ ಕಥೆಯನ್ನು ಕೇಳಿದ್ದಕ್ಕೆ ಅದಕ್ಕೆ ಸದ್ಗತಿ ದೊರೆಯಿತು. ಗಿಡುಗ ಮತ್ತು ಬೆಳಕಿನ ಸದ್ಗತಿ ದೊರೆತ ವಿಷಯ ಪೂರ್ಣ ತಿಳಿಯಬೇಕೆಂದು ಬೇಡನಿಗೆ ಮನಸ್ಸಾಯಿತು. ಅವನು ಸೀದಾ ಮಹರ್ಷಿಗಳ ಬಳಿಗೆ ಹೋಗಿ ಹೋಗಿ, ಸ್ವಾಮಿ, ನಾನು ನಿಮ್ಮ ಹತ್ತಿರ ಒಂದು ಪ್ರಶ್ನೆ ಕೇಳಬೇಕು ಎಂದನು. ಏನು ಮಾ ಎಂದಾಗ ಬೇಡನು ತಾನು ಕಳ್ಳತನ ಮಾಡಿ ಈ ರಾಜ್ಯಕ್ಕೆ ಬಂದಿದ್ದು, ರಾಜ ದೀಪ ಹಚ್ಚಿದ್ದು, ಗಿಡುಗ ಮತ್ತು ಬೆಕ್ಕು ಅಲ್ಲಿಗೆ ಬಂದಿದ್ದು, ಗಿಡುಗ ಎಣ್ಣೆ ಕುಡಿದಿದ್ದು, ಗಿಡುಗನನ್ನು ಹಿಡಿಯಲು ಬಂದು ಬೆಕ್ಕು ಗಿಡ ಮತ್ತು ಗಿಡುಗ ಕೆಳಗೆ ಬಿದ್ದು ಸತ್ತದ್ದು, ಅವುಗಳನ್ನು ದಿವ್ಯ ಪುರುಷರು ಬಂದು ಕರೆದುಕೊಂಡು ಹೋಗಿದ್ದು ಎಲ್ಲವನ್ನೂ ತಿಳಿದು ಇದು ಹೇಗೆ ಸಾಧ್ಯ, ವಿವರಿಸಿ ಎಂದು ಕೇಳಿದನು. ಆಯಿತು, ನಿನಗೆ ತಿಳಿಸುವೆ ಎಂದು ಮಹರ್ಷಿಗಳು ಹೇಳುತ್ತಾ, ಬೆಕ್ಕು ಹಿಂದಿನ ಜನ್ಮದಲ್ಲಿ ಒಬ್ಬ ಸತ್ಪಾತ್ರ ನಾರಾಯಣ ಶರ್ಮಾ ಎಂಬ ಬ್ರಾಹ್ಮಣನಾಗಿದ್ದು ವೆಂಕಟೇಶ್ವರ ಸ್ವಾಮಿ ದೇವಾಲಯದ ಅರ್ಚಕನಾಗಿದ್ದನು. ಅವನು ತನ್ನ ಕುಟುಂಬದವನು ಆಸೆ ಪೂರೈಸುವ ಸಲುವಾಗಿ ದೇವರ ಸೇವೆಗೆಂದು ಭಕ್ತರು ಕೊಡುವ ವಸ್ತುಗಳನ್ನು ಕಲ್ಲಾಗಿ ನಿಂತು ದೇವರಿಗೆ ಇದೆಲ್ಲ ಏನೇ ಬೇಕು, ಅವನು ಇಟ್ಟುಕೊಂಡು ಏನು ಮಾಡುತ್ತಾನೆ, ಅವನಿಗೆ ನಾನು ಅಭಿಷೇಕ ಪೂಜೆ ಮಂಗಳಾರತಿ ಮಾಡುತ್ತೇನೆ, ಅಷ್ಟು ಸಾಕು, ಅವನು ಬಂದಿದ್ದೆಲ್ಲ ನನಗೇ ಸೇರಬೇಕು, ಈ ದೇವಸ್ಥಾನದ ಅರ್ಚಕ ಎಂದು ಅವಮಾನವಾಗಿ ಅವನವನಾಗೆ ತಿಳಿದುಕೊಂಡು ದೇವರಿಗೆ ಕೊಡುವ ಬೆಲೆ ಬಾಳುವ ವಸ್ತುಗಳನ್ನು ಹಿಡಿದು ಆಹಾರ ಪದಾರ್ಥಗಳನ್ನು ಮನೆಗೆ ಒಯ್ಯುತ್ತಿದ್ದನು. ಆ ಬ್ರಾಹ್ಮಣ ಈ ರೀತಿ ದೇವರ ಸೊತ್ತನ್ನು ಅಪಹರಿಸಿ ಪಾಪದಿಂದ ಮರಣ ಹೊಂದಿದ ಮೇಲೆ ಅನೇಕ ಕೊಳಕು ಜಂತು, ಪ್ರಾಣಿ, ಪಕ್ಷಿ ಜನ್ಮಗಳಿಗೆ ಜನ್ಮ ತಾಳಿ ಅನುಭವಿಸಿ ಕೊನೆಗೆ ಬೆಕ್ಕಾಗಿ ಜನ್ಮ ತಾಳಿದನು. ಇನ್ನು ಗಿಡುಗನ ಜನ್ಮ, ಹಿಂದೆ ವೈಶ್ಯ ಜನ್ಮ ಪಡೆದಿದ್ದನು. ಬಡ್ಡಿ ಲೆಕ್ಕಾಚಾರ ಮಾಡಿ ಬಡವರಿಂದ ಹಣ ವಸೂಲಿ ಮಾಡಿ ಶ್ರೀಮಂತನಾದನು. ಆಮೇಲೆ ಶ್ರೀಮಂತಿಕೆ ಮಂತದಿಂದ ಪರ ಹೆಣ್ಣಿನ ಸಹವಾಸ ಮಾಡಿದನು. ಆ ಕಾರಣದಿಂದ ಅವನು ಕೂಡ ಮರಣ ಹೊಂದಿದ ಮೇಲೆ ಅನೇಕ ಕೊಳಕು ಜನ್ಮಗಳಲ್ಲಿ ಜನ್ಮ ತಾಳಿ ಹಿಂಸೆ ಅನುಭವಿಸಿ ಈಗ ಗಿಡುಗನಾಗಿ ಬಂದಿದ್ದಾನೆ. ಮನುಷ್ಯ ಜನ್ಮದಲ್ಲಿ ಮಾಡಿದ ಮೋಸಕ್ಕೆ ಸಾಕಷ್ಟು ಕಷ್ಟ ಅನುಭವಿಸಿ ಇಬ್ಬರೂ ಪ್ರಾಣಿ ಪಕ್ಷಿ ರೂಪದಲ್ಲಿ ಬಂದಿದ್ದರು. ಕರ್ಮಗಳನ್ನು ಕಳೆದು ಆಕಸ್ಮಿಕವಾಗಿ ಆಕಾಶದಿಂದ ದೀಪದ ಬೆಳಕು ನೋಡಿ, ಆಕಾಶದಿಂದ ಕತೆ ಕೇಳಿ ಆ ಪುನೀತನಾಗಿ ದಿವ್ಯ ದೇಹ ಪಡೆದರು. ಇಷ್ಟೆಲ್ಲ ಪುಣ್ಯಪ್ರಾಪ್ತಿ ಪಡೆಯಲು ಈ ಕಾರ್ತೀಕ ಶಿವನ ಆರಾಧನೆಗೆ ಶ್ರೇಷ್ಠ ಮಾಸ ಹಾಗೂ ಕಾರ್ತೀಕ ದಾಮೋದರನಿಗೆ ಪ್ರಿಯವಾದದ್ದು ಮಾತ್ರ. ಈ ತಿಂಗಳು ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡುವುದು, ಶಿವ ಮತ್ತು ವಿಷ್ಣುವಿನ ಆರಾಧನೆ ಮಾಡುವುದು, ಸೋಮವಾರ ಶಿವಾಲಯಗಳಿಗೆ ಹೋಗಿ ಕಾರ್ತೀಕ ದೀಪ ಹಚ್ಚುವುದು, ಬೆಳಿಗ್ಗೆ ಸ್ತೋತ್ರ ಪಠಿಸುವುದು, ಶಿವನಿಗೆ ಅಭಿಷೇಕ ಅರ್ಚನೆ ಮಾಡುವುದು, ಶಿವಸ್ತೋತ್ರ ಓದುವುದು ಮಾಡಬೇಕು. ಹಾಗೆಯೇ ಪ್ರತಿನಿತ್ಯ ಆಕಾಶ ದೀಪ ಹಚ್ಚಿಡಬೇಕು. ಪುಣ್ಯ ತೀರ್ಥಗಳ ಸ್ನಾನ, ಕ್ಷೇತ್ರಗಳು ದರ್ಶನ ಮಾಡಬೇಕು. ಈ ಕ್ಷೇತ್ರ ದರ್ಶನ ಅಂದರೆ ಒಂದೇ ದಿನದಲ್ಲಿ ಶ್ರೀರಂಗಪಟ್ಟಣ, ಆದಿ ರಂಗನಾಥ, ಶಿವಸಮುದ್ರ, ಮಧ್ಯಮ ರಂಗನಾಥ ಹಾಗೂ ಶ್ರೀರಂಗನು ಅಂತ್ಯರಂಗನು ದರ್ಶನ ಅಥವಾ ಸುಬ್ರಹ್ಮಣ್ಯ ಕ್ಷೇತ್ರಗಳಾದ ಘಾಟಿ ಸುಬ್ರಹ್ಮಣ್ಯ, ನಾಗಲಮಡಿಕೆ ಸುಬ್ರಹ್ಮಣ್ಯ ಮತ್ತು ಕುಕ್ಕೆ ಸುಬ್ರಹ್ಮಣ್ಯ ದರ್ಶನ ಮಾಡುವುದು ಅಥವಾ ಆಂಜನೇಯ ಕ್ಷೇತ್ರ ಕಾಂತೇಯ, ಭ್ರಾಂತೇಯ, ಶಾಂತೇಯ ಒಂದೇ ದಿವಸ ಶ್ರೀ ರಂಗನಾಥ ಸುಬ್ರಹ್ಮಣ್ಯ, ಆಂಜನೇಯ ದೇವರ ಯಾವುದಾದರೂ ಒಂದೇ ದೇವರ ಮೂರು ಕ್ಷೇತ್ರಗಳು ದರ್ಶನ ಮಾಡಿದರೆ ಹಿಂದೂಗಳಿಗೆ ಪರಮ ಪವಿತ್ರ ಕ್ಷೇತ್ರವಾದ ಕಾಶಿ ಯಾತ್ರೆ ಮಾಡಿದ ಪುಣ್ಯ ಫಲ ಪ್ರಾಪ್ತಿಯಾಗುತ್ತದೆ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಗೊತ್ತಾಯ್ತಾ? ನಾವು ಏನೇ ಮಾಡಿದ್ರೂ ಒಳ್ಳೇದು ಮಾಡಬೇಕು. ನಾವೇನೇ ಮಾಡಿದ್ರೂ ಒಳ್ಳೇದು ಮಾಡಿದಾಗ ದೇವರು ನಮಗೆ ಒಳ್ಳೇದು ಮಾಡ್ತಾನೆ. ಇವತ್ತು ನಾವು ದಿನ ಪಂಚಾಂಗವನ್ನು ತಿಳ್ಕೊಳ್ಳೋಣ. ನಾವು ದಿನಾಂಕ 27/10/2025 ಸೋಮವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತೀಕ ಮಾಸ, ಶುಕ್ಲ ಪಕ್ಷ, ತಿಥಿ ಷಷ್ಠಿ, ರಾತ್ರಿ 2:50, ನಕ್ಷತ್ರ ಮೂಲ, ಹಗಲು 10:13, ಮಳೆ ಸ್ವಾತಿ ಎರಡನೇ ಪಾದ, ರಾಹುಕಾಲ 7:43ರಿಂದ 9:11, ಗುಳಿಕ ಕಾಲ 1:30ರಿಂದ 3 ಗಂಟೆ 3 ನಿಮಿಷ, ಯಮಗಂಡ ಕಾಲ 10:39ರಿಂದ 12:07. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಲು ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.